ಮನುವಾದ ಸಂಸ್ಕೃತಿ ಎಲ್ಲಿವರೆಗೆ ಮುಟ್ಟಿದೆ ಅಂದ್ರೆ ಎಲ್ಲಾ ತಳ ಸಮುದಾಯ ಶೂದ್ರರಲ್ಲೂ ಮನುವಾದ ತಲೆಯಲ್ಲಿ ತುಂಬಿಕೊಂಡಿದೆ. ಆ ಮನುಸ್ಮೃತಿ ಮನುವಾದ ತುಂಬಿಕೊಂಡಿರುವ ಕಾರಣ ನಮ್ಮ ಎಸ್ ಸಿ ಎಸ್ ಟಿಗಳಿಗೆ ಸ್ಥಾನಗಳನ್ನ ಕೊಡೋದಕ್ಕೆ ಹಿಂದೇಟು ಹಾಕ್ತಾರೆ, ನಿರಾಕರಿಸ್ತಾರೆ. ಇವರು ಸಂವಿಧಾನದಲ್ಲಿ ಎಲ್ಲರೂ ಸಮಾನ ಅಂತಾರೆ, ಎಲ್ಲರೂ ಸಂವಿಧಾನ ಭಜನೆ ಮಾಡ್ತಾರೆ, ಮತ್ತೆ ಎಲ್ಲಾ ಶಾಲೆ ಕಾಲೇಜುಗಳಲ್ಲಿ ಸಂವಿಧಾನ ಪೀಠಿಕೆ ಓದ್ತಾರೆ, ಎಲ್ಲರೂ ಸಮಾನರು ಅಂತ ಹೇಳ್ತಾರೆ. ಆದರೆ ದಲಿತರಿಗೆ ನಿಜವಾದ ಅವಕಾಶ ಹಕ್ಕುಗಳನ್ನು ಕೊಡುವಾಗ ನಿರಾಕರಣೆ ಮಾಡ್ತಾರೆ, ಮತ್ತೆ ದೂರ ಇಡ್ತಾರೆ. ಇದು ನಮಗೆ ಮಾಡಿರತಕ್ಕಂಥ, ನಮ್ಮ ಸಮುದಾಯಕ್ಕೆ ಮಾಡಿರ್ತಕ್ಕಂಥ ಘೋರ ಅನ್ಯಾಯ ಅಂತ ಹೇಳಲಿಕ್ಕೆ ಬಯಸ್ತೇನೆ ನಾವು.
ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಮೀನುಗಾರರ ಹೋರಾಟಕ್ಕೆ ಧಿಕ್ಕಾರ, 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 ಲಾವಣ್ಯಗೆ ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ. ಸಹಕಾರಿ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ, ಎಲ್ಲಿಯ ತನಕ ಹೋರಾಟ, ಗೆಲ್ಲುವ ತನಕ ಹೋರಾಟ. ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಈ ವಿಷಯವನ್ನು ಮನದಟ್ಟು ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನಮ್ಮ ಅಂಬೇಡ್ಕರ್ ಯುವ ಸೇನೆಯ ನೇತೃತ್ವದಲ್ಲಿ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾ ಕಚೇರಿಯ ಮುಂದುಗಡೆ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೇವೆ ಅಂತ ಎಲ್ಲ ಈ ಸಂದರ್ಭದಲ್ಲಿ ಈ ನಮ್ಮ ಪ್ರಾಥಮಿಕ ಪ್ರಾಥಮಿಕ ಸಂಘಕ್ಕೆ ನಾವು ನಾವು ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾನು ಇಷ್ಟಪಡ್ತೇನೆ.
ಬಹುಶಃ ಅದನ್ನು ಅವರಿಗೂ ಮೇಲ್ಗಡೆ ಬಹುಶಃ ಆಕ್ಸಿಡೆಂಟ್ ಆದ್ರೂ ಅದು ಸಮುದ್ರದಲ್ಲಿ ಅದು ಅವರು ಅವಘಡ ಆಗಿದೆ ಅಂತ ಸರ್ಕಾರಕ್ಕೆ ಅರ್ಜಿ ಬರೆದು ಅದಕ್ಕೆ ಪರಿಹಾರ ಮಾಡ್ಕೊಳ್ತಾರೆ. ಬಟ್ ನಮ್ಮಲ್ಲಿ ಖಂಡಿತವಾಗಿಯೂ ಪ್ರಾಮಾಣಿಕವಾಗಿ ಮೀನುಗಾರರು ನಮ್ಮ ಪರಿಶಿಷ್ಟ ಜಾತಿಯವರು ದುಡಿತಿದ್ದಾರೆ. ಎಲ್ಲಿ ಅಂತ ಸರ್ಕಾರಕ್ಕೆ ಅನ್ಯಾಯ ಮಾಡೋಕ್ಕೆ ನ್ಯಾಯವತ್ತಾದ ನಮ್ಮ ಬೇಡಿಕೆಯನ್ನು ಇಟ್ಟನ್ನು ಬಹುಶಃ ಕಿವಿಗೊಡದೆ ಇಡೀ ದಲಿತ ಸಮುದಾಯಕ್ಕೆ ಅನ್ಯಾಯ ಮಾಡ್ತಿದ್ದಾರೆ.
ಈ ಸಂವಿಧಾನ ಜಾರಿ ಬಂತು. ಈ ಜಾರಿ ಬರುವಲ್ಲಿ ಆ ಡಾಕ್ಟರ್ ಅಂಬೇಡ್ಕರ್ ಅವರು ಆರ್ಟಿಕಲ್ ಹದಿನಾಲ್ಕು ಮತ್ತು ಹದಿನೈದು ಹದಿನಾರರಲ್ಲಿ ಸಮಾನತೆ ಹಕ್ಕನ್ನ ಕೊಟ್ಟಿದ್ದಾರೆ. ಆ ಸಮಾನತೆ ಹಕ್ಕುಗಳಿಗೆ ಅನುಗುಣವಾಗಿ ನಮ್ಮ ಅಧಿಕಾರಿ ವರ್ಗದವರು ಬಹುಶಃ ನಮ್ಗೆ ಸಮಾನತೆ ಕೊಡಬೇಕಾಗಿತ್ತು. ನಾವು ಚಳುವಳಿ ಹೋರಾಟಗಳ ಮೂಲಕ ನಮ್ಮ ಹಕ್ಕುಗಳನ್ನ ಪಡ್ಕೊಳ್ಬೇಕಾಗಿತ್ತು. ಈಗ ನಾವು ಯಾವತ್ತೇ ಅಧಿಕಾರದಲ್ಲಿ ಬಂದಿರತಕ್ಕಂತಹ ಯಾವುದೇ ಜನಪ್ರತಿನಿಧಿಗಳು ನಮ್ಮ ಪರವಾಗಿ ಧ್ವನಿ ಮಾಡೋದಿಲ್ಲ. ಅದು ಎಸ್ ಸಿ ಎಸ್ ಟಿಗಳ ಪರವಾಗಿ ಧ್ವನಿ ಎಲ್ಲೂ ಧ್ವನಿ ಮಾಡಲ್ಲ, ಇತರ ಸಮುದಾಯಗಳ ಪರವಾಗಿ ಧ್ವನಿ ಮಾಡ್ತಾರೆ. ಅದು ಯಾವುದೇ ಪಕ್ಷಗಳಿರ್ಲಿ, ಯಾವುದೇ ಎಲ್ಲ ಪಕ್ಷಗಳು ಒಂದೇ ರೀತಿಯಲ್ಲಿ ಈ ಇದನ್ನ ನಿರಂತರವಾಗಿ ನಮ್ಮ ಮೇಲೆ ದೌರ್ಜನ್ಯಗಳನ್ನ ಹೇರ್ತಾ ಬಂದಿದೆ. ಬಹುಶಃ ಇವತ್ತು ಈ ತುಳಿತಕ್ಕೊಳಪಟ್ಟ ಸಮಾಜದಿಂದ ಈ ಜಿಲ್ಲೆಯಲ್ಲಿ ಒಂದೇ ಒಂದೇ ಎಂ ಎಲ್ ಎ ಶಾಸಕರು ಇಲ್ಲದೆ ಹೋದ್ರಿಂದ ನಮ್ಗೆ ಈ ಪರಿಸ್ಥಿತಿ ಬಂದಿದೆ. ಹಾಗಾಗಿ ನಮ್ಮ ಎಲ್ಲ S C, S T, O B C, minority ನಮ್ಮ ಹೋರಾಟಗಳಿಗೆ ನಾವು ಮುನ್ನಡೆಯಬೇಕಾಗಿದೆ. ಇವತ್ತು ನಾವು ಈ ತಾಲೂಕ್ ಪಂಚಾಯತ್ನಲ್ಲಿ ನಾವು ಇದು ಎರಡನೇ ಹೋರಾಟ ಅಂತ ಅನ್ಕೊಂಡಿದ್ದೆ ಈ ವರ್ಷದಲ್ಲಿ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಅಧಿಕಾರಿ ವರ್ಗಗಳು ಈ ಉಡುಪಿ ಜಿಲ್ಲೆಯಲ್ಲಿ ಇವತ್ತು ಜಿಲ್ಲಾಧಿಕಾರಿ ಇರ್ಬೋದು, ಎಸ್ ಪಿ ಅವರು ಇರ್ಬೋದು, ಸಿ ಎಸ್ ಅವರು ಇರ್ಬೋದು, ಈ ಮೂರು ತರದ ಅಧಿಕಾರಿಗಳು ನಮ್ಮನ್ನ ನಮ್ಮನ್ನ ಅಸ್ಪೃಶ್ಯತರಾಗಿ ಕಾಣ್ತಾ ಇದ್ದಾರೆ. ಬಹುಶಃ ಮೊನ್ನೆ ಒಬ್ಬರು ಶಿಕ್ಷಕರು ಶಿಕ್ಷಕರ ಮೇಲೆ ಡಿ ಸಿ ಅವರು ಮತ್ತು ಎಸ್ ಪಿ ಅವರು ಮತ್ತು ನಮ್ಮ ಸಿ ಎಸ್ ಅವರು ಮತ್ತು ಡಿ ಡಿ ಪಿ ಅವರು ಅವ್ರ ಮೇಲೆ ದೌರ್ಜನ್ಯ ಆದಾಗ ಕೌಂಟರ್ ಕೇಸ್ ಹಾಕ್ತಕ್ಕಂಥ ಕೆಲಸ ಮಾಡಿದ್ದಾರೆ. ಅದು ದಾಖಲೆ ಇದೆ. ಇವಾಗಲೇ ಮೊನ್ನೆ ಧರಣಿ ಮೂಲಕ ಈ ಕೇಸನ್ನ ಹಿಂಪಡಿಲಿಕ್ಕೆ ಬಿ ಒ ಅವರು ಅಫಿಡೌಟ್ ಕೊಟ್ಟು ಅಫಿಡೌಟ್ ಅನ್ನ ಪೊಲೀಸ್ ಸ್ಟೇಷನ್ ಕೊಟ್ಟಿದ್ದಾರೆ. ಮೊನ್ನೆನೂ ನಾವು ಕುಂದುಕೊರತೆಯಲ್ಲಿ ಈ ಬಗ್ಗೆ ಚರ್ಚೆನೂ ಮಾಡಿದ್ದೀವಿ. ಹಾಗೆ ಇದನ್ನ ನಾವು ಹೈಕೋರ್ಟ್ನಲ್ಲಿ ಪ್ರಶ್ನೆ ಮಾಡ್ತಕ್ಕಂಥದ್ದು ವ್ಯವಸ್ಥೆಯನ್ನ ಮಾಡ್ತಾ ಇದ್ದೀವಿ. ಅದೇ ರೀತಿಯಲ್ಲಿ ಇವತ್ತು ಇವತ್ತು ಇದೇ ವಿಶೇಷ ದಿನಾಂಕ ಹದಿನಾರು ಎರಡು ಇಪ್ಪತ್ತೈದರಂದು ನಡೆಯಬೇಕಾದ ನಡೆಯಲಿರುವ ಗಂಗೊಳ್ಳಿ ಪ್ರಾಥಮಿಕ ಮೀನುಗಾರಿಕಾ ಸಹಕಾರಿ ಸಂಘ, ಇದರಲ್ಲಿ ಆಡಳಿತ ನಿರ್ದೇಶಕರು ಏನು ಹಿಂದಿನ ಆಡಳಿತ ಮಂಡಳಿ ಇದೆ, ಇವತ್ತು ನಿರಂತರವಾಗಿ ಎಸ್ ಸಿಗಳನ್ನ ಗುಲಾಮರಾಗಿ ಅವರ ತುಚ್ಛ ಭಾವನೆಯಿಂದ ಅಸ್ಪೃಶ್ಯತೆಯಿಂದ ನೋಡಿಕೊಂಡು ಯಾವತ್ತು ಮೀನುಗಾರಿಕೆಯಲ್ಲಿ ಇವ್ರದ್ದೇ ಆದ ಖಾಸಗಿ ಸಂಸ್ಥೆ ಆಗಿ ಇವರ ಆಡಳಿತವನ್ನು ನಡೆಸಿಕೊಂಡು ಎಸ್ ಸಿಗಳನ್ನ ಪ್ರಾಥಮಿಕ ಸದಸ್ಯತ್ವಕ್ಕೆ ಎ ದರ್ಜೆಯ ಸದಸ್ಯತ್ವವನ್ನು ಪಡೆದುಕೊಳ್ಳಲಿಕ್ಕೆ ನಿರಾಕರಣೆ ಮಾಡಿದ್ರು. ಬಹುಶಃ ನಮ್ಮ ಗಂಗೊಳ್ಳಿಯವರು, ನಾನು ಹಿಂದಿನ ಒಂದು ವರ್ಷ ಆಯ್ತು, ಹಿಂದಿನ ಕುಂದಾಪುರ ತಾಲೂಕು ಪಂಚಾಯತ್ನಲ್ಲಿ ನಡೆದಂತ ತಹಸೀಲ್ದಾರ್ ಅವರ ಸಭೆಯಲ್ಲಿ ನಮ್ಮ ದಲಿತರ ಈ ಮೀನುಗಾರರ ಸಮಸ್ಯೆಯನ್ನ ಎತ್ತಿ ಹಿಡಿದಾಗ ನಮ್ಮ ತಹಸೀಲ್ದಾರರು ಎರಡೇ ದಿವಸದೊಳಗೆ ಸದಸ್ಯತ್ವವನ್ನು ಮಾಡಿಕೊಡ್ತೇವೆ ಅಂತ ಮಾತು ಕೊಟ್ಟು ಅದು ಎ ಆರಿಗೆ ಮತ್ತು ಡಿ ಆರಿಗೆ ಅವರ ಗಮನಕ್ಕೆ ತಂದು ಅಲ್ಲಿಂದ ನಮ್ಮ ಪ್ರಾಥಮಿಕ ಮೀನುಗಾರರ ಸಂಘಕ್ಕೆ ಹೇಳಿ ನಾವು ಕೊಡ್ತೀವಿ ಅಂತ ಹೇಳಿದಾಗ ಜಗದೀಶ್ ಗಂಗೊಳ್ಳಿ ಅವರಿಗೆ ನಾನು ಫೋನಾಗಿ ಮಾತಾಡಿದಾಗ ಹೇಳಿದೆ, ನಿಮ್ಮೆಲ್ಲ ಸದಸ್ಯರನ್ನ ಸದಸ್ಯತ್ವ ನೋಂದಣಿ ಮಾಡ್ಕೊಳ್ಳಿ ಅಂತ ಹೇಳಿದಾಗ ಬಹುಶಃ ನಮ್ಮ ಸದಸ್ಯರು ತಪ್ಪು ಮಾಡಿದ್ದಾರೆ, ಒಂದು ಸ್ವಲ್ಪ ಹೋಗಿದ್ದಾರೆ, ಹೌದು, ಅವ್ರು ತಕೊಳ್ಳಿಲ್ಲ, ನಿರಾಕರಣೆ ಮಾಡಿದ್ರು. ಆಗ ತಪ್ಪು ಮಾಡಿದ್ರು. ನಿರಾಕರಣೆ ಮಾಡಿದಾಗ ಪೊಲೀಸ್ ಸ್ಟೇಷನ್ ಅಲ್ಲಿ ಅಟ್ರಾಸಿಟಿ ಕೇಸ್ ಕೊಡ್ಬೇಕಿತ್ತು ಒಂದು. ಎರಡನೇದಾಗಿ ನಮ್ಮ ಅರ್ಜಿಯನ್ನ ರಿಜಿಸ್ಟರ್ ಪೋಸ್ಟ್ ಮಾಡಿ ಅವರಿಗೆ ಪಡೆದುಕೊಳ್ಬೇಕಾಗಿತ್ತು. ಎರಡು ತಪ್ಪಾಗಿದೆ ನಮ್ಮಿಂದ. ಬಹುಶಃ ಇದನ್ನು ಎರಡು ಮಾಡಿದ್ರೆ ಇವತ್ತು ನಾವು ಹಕ್ಕನ್ನು ಪಡಿಬಹುದಿತ್ತು. ನಮ್ಮ ಹಕ್ಕುಗಳಿಗೆ ನಮ್ಮ ಹೋರಾಟ ಚಳುವಳಿ ಅತಿ ಅಗತ್ಯ. ಹಾಗಾಗಿ ಬಂಧುಗಳೇ, ಇವತ್ತು ಏನು ಇಲೆಕ್ಷನ್ ಮಾಡ್ತಾ ಇದ್ದಾರೆ ನೋಡಿ, ವಿಶೇಷವಾಗಿ ರೋಸ್ಟರ್ ಪದ್ಧತಿ ಜಾರಿ ಇರಬೇಕು ಸರ್ಕಾರದ ನಿಯಮ. ಆ ನಿಯಮದಡಿಯಲ್ಲಿ ಏನು ಇವತ್ತು ಸರ್ಕಾರ ನಿಯಮದ ಅಡಿಯಲ್ಲಿ ಏನ್ ಮಾಡ್ತಾ ಇದಾರೆ ಅಂದ್ರೆ ಎಸ್ ಸಿ ಎಸ್ ಸಿಗಳನ್ನ ಒಬ್ಬ ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ಅವ್ರನ್ನ ಆಯ್ಕೆ ಮಾಡಬೇಕಾಗಿತ್ತು. ಅದಕ್ಕಾಗಿ ಇವರು ಪ್ಲಾನ್ ಏನ್ ಮಾಡಿದ್ರು ಅಂದ್ರೆ ಎ ಬಿ ಸಿ ಪ್ಲಾನ್ ಮಾಡಿದ ಬಿಡುದು. ಅಂದ್ರೆ ಸಿ ಪ್ಲಾನಿಂಗ್ ತಂದ್ರು. ಅಂದ್ರೆ ಅಲ್ಲಿ ಒಬ್ರು ಅದೇ ಸಮುದಾಯದ ಆ ವ್ಯಕ್ತಿಯು ಎಸ್ ಸಿ ಅನ್ನ ಅಂತರ್ಜಾತಿ ವಿವಾಹ ಮಾಡ್ಕೊಂಡು ಅಂತರ್ಜಾತಿ ವಿವಾಹ ಮಾಡ್ಕೊಂಡು ಸುಮಾ ಎನ್ನುವ ಪರಿಶಿಷ್ಟ ಜಾತಿಯ ಹೆಣ್ಮಗಳಿಗೆ ಅದನ್ನ ಎ ಸದಸ್ಯತ್ವವನ್ನ ಕೊಡ್ತಾರೆ. ಎ ಸದಸ್ಯತ್ವವನ್ನು ಕೊಟ್ಟು ಅವರನ್ನ ಅಲ್ಲಿಂದ ಇಲ್ಲಿವರೆಗೂ ಅವಿರೋಧವಾಗಿ ಆಯ್ಕೆ ಮಾಡ್ತಾರೆ, ಚುನಾವಣೆ ಇಲ್ಲ. ಅಂದ್ರೆ ಇದರ ಅರ್ಥ ಏನು? ಇದರ ಅರ್ಥ ಏನಂದ್ರೆ ಚುನಾವಣೆ ಪದ್ಧತಿ ಇದೇ ರೀತಿಯ. ಇವತ್ತು ನಿರಂತರವಾಗಿ ಎಸ್ ಸಿಗಳನ್ನ ಗುಲಾಮರಾಗಿ ಅವರ ತುಚ್ಛ ಭಾವನೆಯಿಂದ ಅಸ್ಪೃಶ್ಯತೆಯಿಂದ ನೋಡಿಕೊಂಡು ಯಾವತ್ತು ಮೀನುಗಾರಿಕೆಯಲ್ಲಿ ಇವ್ರದ್ದೇ ಆದ ಖಾಸಗಿ ಸಂಸ್ಥೆ ಆಗಿ ಇವರ ಆಡಳಿತವನ್ನು ನಡೆಸಿಕೊಂಡು ಎಸ್ ಸಿಗಳನ್ನ ಪ್ರಾಥಮಿಕ ಸದಸ್ಯತ್ವಕ್ಕೆ ಎ ದರ್ಜೆಯ ಸದಸ್ಯತ್ವವನ್ನು ಪಡೆದುಕೊಳ್ಳಲಿಕ್ಕೆ ನಿರಾಕರಣೆ ಮಾಡಿದ್ರು. ಇಲೆಕ್ಷನ್ ಮಾಡ್ತಾ ಇದ್ದಾರೆ ನೋಡಿ. ವಿಶೇಷವಾಗಿ ರೋಷ ಪದ್ಧತಿ ಜಾರಿ ಇರಬೇಕು ಸರ್ಕಾರದ ನಿಯಮ. ಆ ನಿಯಮದಡಿಯಲ್ಲಿ ಏನು ಇವತ್ತು ಸರ್ಕಾರ ನಿಯಮದ ಅಡಿಯಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಎಸ್ ಸಿ ಎಸ್ ಸಿಗಳನ್ನ ಒಬ್ಬ ಆಡಳಿತ ಮಂಡಳಿಯ ನಿರ್ದೇಶಕರಾಗಿ ಅವ್ರನ್ನ ಆಯ್ಕೆ ಮಾಡಬೇಕಾಗಿತ್ತು. ಅದಕ್ಕಾಗಿ ಇವರು ಪ್ಲಾನ್ ಏನ್ ಮಾಡಿದ್ರು ಅಂದ್ರೆ ಎ ಬಿ ಸಿ ಪ್ಲಾನ್ ಮಾಡಿದ ಬಿಡುದು. ಅಂದ್ರೆ ಸಿ ಪ್ಲಾನಿಂಗ್ ತಂದ್ರು. ಅಂದ್ರೆ ಅಲ್ಲಿ ಒಬ್ರು ಅದೇ ಸಮುದಾಯದ ಆ ವ್ಯಕ್ತಿಯು ಎಸ್ ಸಿ ಅನ್ನ ಅಂತರ್ಜಾತಿ ವಿವಾಹ ಮಾಡ್ಕೊಂಡು ಅಂತರ್ಜಾತಿ ವಿವಾಹ ಮಾಡ್ಕೊಂಡು ಸುಮಾ ಎನ್ನುವ ಪರಿಶಿಷ್ಟ ಜಾತಿಯ ಹೆಣ್ಮಗಳಿಗೆ ಅದನ್ನ ಎ ಸದಸ್ಯತ್ವವನ್ನ ಕೊಡ್ತಾರೆ. ಎ ಸದಸ್ಯತ್ವವನ್ನು ಕೊಟ್ಟು ಅವರನ್ನ ಅಲ್ಲಿಂದ ಇಲ್ಲಿವರೆಗೂ ಅವಿರೋಧವಾಗಿ ಆಯ್ಕೆ ಮಾಡ್ತಾರೆ, ಚುನಾವಣೆ ಇಲ್ಲ. ಅಂದ್ರೆ ಇದರ ಅರ್ಥ ಏನು? ಇದರ ಅರ್ಥ ಏನಂದ್ರೆ ಚುನಾವಣೆ ಪದ್ಧತಿ ಇದೇ ರೀತಿಯ. ಎಸ್ ಸಿಗಳದ್ದು ಎಷ್ಟು ಓಟ್ ಇದೆ? ಒಂದೇ ಓಟು. ಎಸ್ ಸಿಗಳಿಗೆ ಒಂದೇ ಓಟ. ಇದು ಅರ್ಥ ಇಲ್ಲ ಅನ್ಸುತ್ತೆ. ಎ ಸದಸ್ಯತ್ವವನ್ನು ಕೊಡಬೇಕಾದ್ರೆ ಎ ಸದಸ್ಯ ಇರ್ತಕ್ಕಂಥ ಪರಿಶಿಷ್ಟ ಜಾತಿ ಒಬ್ಬಳೇ ಇರೋದು ಅಲ್ಲಿ ಗಂಗೊಳ್ಳಿಯಲ್ಲಿ ತುಂಬಾ ಜನ ಇಲ್ವಾ? ಅಷ್ಟೊಂದು ಸಾವಿರಾರು ಜನ ಇದ್ದಾರೆ ಇಲ್ಲಿ ನಮ್ಮ ಗಂಗೊಳ್ಳಿ, ಗುಜ್ಜಾಡಿ, ತ್ರಾಸಿ ಭಾಗದಲ್ಲಿ. ಅಲ್ಲೆಲ್ಲರ ಮಹಿಳೆಯರು ಮತ್ತು ಪುರುಷರು ಮೀನು ಕಾಯಕವನ್ನ ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಸದಸ್ಯತ್ವನ ಮಾಡ್ ಎ ಸದಸ್ಯತ್ವವನ್ನು ಮಾಡ್ಕೊಂಡು ಬಿಟ್ಟು ಮೂಲ ನಿವಾಸಿಗಳಿಗೆ ನಮ್ಮ ವಿದೇಶಿಯವರು ಹೊರಹಾಕ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ.
ಖಂಡಿತವಾಗಿಯೂ ಕಾನೂನು ರೀತಿಯಲ್ಲಿ ಏನ್ ಕ್ರಮ ಕೈಗೊಳ್ಬೇಕು ಕೈಗೊಂಡು ತಮ್ಮ ಸಮಸ್ಯೆ ಪರಿಹರಿಸುವ ನಿಟ್ಟಿನಲ್ಲಿ ಕಾರ್ಯನಿರ್ವಹಿಸ್ತೇನೆ. ಹೌದು, ನಾನು ನಾಳೆನೆ ಅದೇನಿದೆ ಹೈಕೋರ್ಟ್ ಅಲ್ಲಿ ವಿಚಾರಿಸಿ, ಯಾಕಂದ್ರೆ ಅದು ಹೈ ಎ ಆರ್ ಆಫೀಸಲ್ಲಿರೋ ಫೈಲು ನಾನು ಇವಾಗ ತರಿಸ್ಕೊಂಡಿದ್ದೀನಿ ಅಲ್ವಾ, ತಮ್ಮೆಲ್ಲರೂ ಇಷ್ಟೆಲ್ಲ ಬೇಡಿಕೆ ಇಟ್ಟಿದ್ಮೇಲೆ.
ಎಷ್ಟು ದಿನ ಬೇಕು?
ಸೊ ಹೈಕೋರ್ಟ್ ಅಲ್ಲಿ ನಾನು ಗೌರ್ಮೆಂಟ್ ಅಡ್ವೊಕೇಟ್ ಹತ್ರ ಮಾತಾಡಿ ಆ ಸ್ಟೇ ವೆಕೇಟ್ ಮಾಡಿಸ್ಲಿಕ್ಕೆ ಖಂಡಿತ ಕ್ರಮ.
ಎಷ್ಟು ದಿನ ಎಂತಕ್ಕೆ ಮಾಡಿಲ್ಲ?
ಬೇಕು. ಹೋರಾಟ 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 ಹೋರಾಟ, ಏತಕ್ಕಾಗಿ ಹೋರಾಟ, ಏತಕ್ಕಾಗಿ ಹೋರಾಟ?
ಧಿಕ್ಕಾರ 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 ಧಿಕ್ಕಾರ
ಲಾವಣ್ಯಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಲಾವಣ್ಯಗೆ ಧಿಕ್ಕಾರ,
ಮೋಸ ಮಾಡುವ ಲಾವಣ್ಯಗೆ
ಧಿಕ್ಕಾರ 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 ಧಿಕ್ಕಾರ.
ಮೋಸ ಮಾಡುವ ಲಾವಣ್ಯಗೆ.
ಸರ್ವಾಧಿಕಾರಿ ಧೋರಣೆ ತೋರಿದ ಲಾವಣ್ಯವರಿಗೆ, ಸರ್ವಾಧಿಕಾರಿ ಧೋರಣೆ ಲಾವಣ್ಯವರಿಗೆ, ರಾಜಕೀಯರ ಕೈಗೊಂಬೆ ಆಗಿರೋ ಲಾವಣ್ಯವರಿಗೆ, ಈ ಜಿಲ್ಲೆ ಬಿಟ್ಟು ತೊಲಗಲಿ ಲಾವಣ್ಯವರಿಗೆ, ಈ ಜಿಲ್ಲೆ ಬಿಟ್ಟು ತೊಲಗಲಿ ಲಾವಣ್ಯವರಿಗೆ, ಈ ಜಿಲ್ಲೆ ಬಿಟ್ಟು ತೊಲಗಲಿ ಲಾವಣ್ಯವರಿಗೆ, ಸರ್ವಾಧಿಕಾರಿ ಧೋರಣೆ ಲಾವಣ್ಯವರಿಗೆ.